ಇನ್ ಯಾವತ್ತು ನನ್ನ ತಂಗಿ ಎಂಬ ಅಕ್ಷರದಿಂದ ಕರಿಬೇಡ ಅಣ್ಣ. ಯಾಕಂದ್ರೆ ನೀನ್ ನನ್ನ ಪಾಲಿಗೆ ಅಣ್ಣನೂ ಅಲ್ಲ, ನಾ ನಿನ್ನ ಪಾಲಿಗೆ ತಂಗಿನೂ ಅಲ್ಲ. ನಿನ್ನಂತವನನ್ನ ನನ್ನ ಅಣ್ಣ ಅಂತ ಹೇಳ್ಕೊಳ್ಳಿಕ್ಕೆ ನನ್ಗೆ ಅಸಹ್ಯ ಅನಿಸ್ತಾ ಇದೆ. ಮೊದಲು ನನ್ನ ಕರ್ಮನಿಂದ ಹೊರಟೋಗ್ಬಿಡು.
ಸಾವುಕಾರ್ಯ ಅದ ಸಾವುಕಾರ್ಯ, ಅದ್ರ ಕಾಳಜಿ ಬೇಡ್ರಿ. ಮೊದಲ ಸಾವುಕಾರ್ಯ, ಮೊದಲ ಕೆಲಸ ಮಾಡಿ ಮುಗಿಸ್ರಿ. ನೀವು ಹೇಳಿದಂಗ ಸಂಚನ ಅವ್ರೆ, ಹೇಳಿದಂಗ ಈ ಮನೆಯಿಂದ ಈ ಬೆಬರ್ಸನ್ ಹೊರ ಹಾಕ್ಬಿಡ್ರಿ.
ಮಾತ್ರೆ ಆಗ ಹೇಳಿದಂತೆ ಹೊರಟು ಹೋಗು ಈ ಮನೆಯಿಂದ.
ಲೇ ವಜ್ರಕಾಂತ, ಲೇ ವಜ್ರಕಾಂತ, ನನ್ನ ತಮ್ಮ ಹುಲಿಯಾಗಿ ವಿಷಯ ಗೊತ್ತಾದರೆ ಹರಿದು ತಿನ್ನುತ್ತಾನೆ ಮಗನೇ ಈ ನಿನ್ನ ಹೊಲಸ ದೇಹವನ್ನು.
ಹರಿದು ತಿನ್ನುತ್ತಾನ. ಏ, ಮೊದಲು ಹೊರಟು ಹೋಗಲೇ.
ಅಮ್ಮ, ಅಯ್ಯೋ ಹುಲಿಯ!
ಏ, ಎತ್ತಬೇಡ ನಾಯಿ ಹೆಸರನ್ನು ಈ ಮನೆಯಲ್ಲಿ. ಒಂದು ವೇಳೆ ಎತ್ತಿದರೆ ಹೊತ್ತು ನಾಯಿಯಂತೆ ಬಡಿದು ಸಾಯಿಸುತ್ತೇನೆ.
ಹೋಗುತ್ತೇನೆ ವಜ್ರಕಾಂತ್, ಹೋಗುತ್ತೇನೆ. ಹೋಗುವ ಮುನ್ನ ಒಂದೇ ಒಂದು ಮಾತು ಹೇಳುತ್ತೇನೆ, ಚೆನ್ನಾಗಿ ನೆನಪಿನಲ್ಲಿಟ್ಟುಕೋ. ಮೋಸ ವಂಚನೆಯಿಂದ ಬಡಬಗ್ಗರನ್ನು ಬಡೆದುಕೊಂಡು ತಿನ್ನುವ ಈ ನಿನ್ನ ರಾಕ್ಷಸ ಬುದ್ಧಿಯನ್ನು ಬಿಟ್ಟರೆ ಒಳ್ಳೆಯದು. ಇಲ್ಲವಾದರೆ ಪುಣ್ಯರ ಗಂಡ ನನ್ನ ತಮ್ಮ ವೀರ ಪರಶುರಾಮ ನಿನ್ನ ದೌರ್ಜನ್ಯಕ್ಕೆ ಅಂತ್ಯ ಆಡಿಸುತ್ತೇನೆ ಮಗನೇ, ಹುಷಾರ್. ತಂಗಮ್ಮ, ತಂಗಮ್ಮ, ನೀನಾದರೂ ಈ ಮನೆಯಲ್ಲಿ ಸುಖ ಸಂತೋಷದಿಂದ ನಗು ನಗುತ್ತಾ ಬಾಳಿ ಬದುಕಮ್ಮ. ಅಮ್ಮ, ನಾನಿನ್ನು ಹೋಗಿ ಬರುತ್ತೇನೆ ಅಮ್ಮ, ಹೋಗಿ.
ಏಯ್, ನಿನ್ನ ಮೈ ಮೇಲಿರುವ ವಸ್ತ್ರ ವೈಡೂರ್ಯ ಈ ಮನೆಗೆ ಸೇರಿದ್ದು, ಅಂದ್ರೆ ನನಗೆ ಸೇರಿದ್ದು. ಎಷ್ಟಾಗ ಅಷ್ಟೇ ಅಲ್ಲ, ನಾನೇ ರೈತ ಸಂಘದ ಅಧ್ಯಕ್ಷನೆಂದು ಎಡಕೆತ್ತಿ ಹಾರಾಡುತ್ತಿದೆಯಲ್ಲ, ಆ ಹಸಿರು ಟೈಲ್ ಕೂಡ ನನಗೆ ಸೇರಿದ್ದು. ಅವೆಲ್ಲವೂ ನನ್ನ ಪಾದಕ್ಕೆ ಅರ್ಪಣೆ ಆಗಲೇಬೇಕು.
ಹೇ ಕ್ರೂರ ರಾಕ್ಷಸ ವಿಧಿಯೇ, ಸದಾ ರೈತರ ಸಂತೋಷಕ್ಕಾಗಿ ಹೋರಾಟಕ್ಕೆ ಇರುವ ಈ ಹಸಿರು ಟಾವೆಲ್, ಈ ಹಸಿರು ಟಾವೆಲ್ ಈ ರಾಕ್ಷಸನ ಪಾದಕ್ಕೆ ಅರ್ಪಿಸಬೇಕೇ? ನೀನೇ ಹೇಳು ದೇವಾ, ನೀನೇ ಹೇಳು. ಕೊಡುತ್ತೇನೆ ಸಾವುಕಾರ, ಕೊಡುತ್ತೇನೆ. ಆದರೆ ನಿನಗೊಂದು ಮಾತು ಹೇಳುತ್ತೇನೆ, ರೈತರ ಉದ್ಧಾರಕ್ಕೆ ಬಳಸಬೇಕು ಹೊರತಾಗಿ ಅನ್ಯ ಮಾರ್ಗಕ್ಕೆ ಉಪಯೋಗಿಸಿದರೆ ಮಗನೇ, ನಾನು ಈ ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದರು ಎದ್ದು ಬಂದು ಎದೆಗೆ ಒದೆಯುತ್ತೇನೆ ಮಗನೇ. ಹುಚ್ಚ.
ಏಯ್, ಮೊದಲು ಬಿಚ್ಚಿ ಕೊಡಲೇ ನೀ ಊಟ ಬಟ್ಟೆಯನ್ನು.
ಹೃದಯದಡ ಯಜಮಾನ ಯಾಕೆ ಅವಮಾನ? ಒಳ್ಳೆತನಕ್ಕೆ ಈ ಭೂಮಿಲಿ ಕಷ್ಟ ಕಟ್ಟಿಟ್ಟ ಬುತ್ತಿ ಕಣೋ, ಎಲ್ಲವ ತಡೆಯುವ ಶಕ್ತಿ ಒಳ್ಳೆ ಮನಸೋರಿಗಷ್ಟೇ ಕಣೋ. ಎಲ್ಲ ನಿನ್ನವರು ಹಣವಿರಲು ಆದರೂ ಚಿಂತೆಯು ಬರದಯ್ಯ ಗುಣವಿರಲು. ಬೇಗಿಯ ಹೊಲವನ್ನು ಮೇಯುವ ಹಾಗೆ, ಲಾಲಿಯ ತೊಟ್ಟಿಲ ಮುರಿಯುವ ಹಾಗೆ, ಬೇಗಿಯ ಹೊಲವನ್ನು ಮೇಯುವ ಹಾಗೆ, ಲಾಲಿಯ ತೊಟ್ಟಿಲ ಮುರಿಯುವ ಹಾಗೆ, ನಂಬಿದ ಜನರೆಲ್ಲ ನಾನೇ ಮರೆತಾಗ ಅವನ ಮುಂದೆ ನೀ ಮನಸ್ಸಿನ ಸಾಹುಕಾರ.
ಎಲ್ಲಿಗೆ ಪಯಣ, ಯಾವುದು ದಾರಿ, ಏಕಾಂಗಿ ಸಂಚಾರಿ, ಏಕಾಂಗಿ ಸಂಚಾರಿ. ಎಲ್ಲಿಗೆ ಪಯಣ, ಯಾವುದೋ ದಾರಿ, ಏಕಾಂಗಿ ಸಂಚಾರಿ, ಏಕಾಂಗಿ ಸಂಚಾರಿ. ಚಾರ್ಲಿ, ಹೋಗ. ಅವ ಎಲ್ಲಿಗೆ ಹೋಗುತ್ತಾನೆ, ಏನು ಮಾಡುತ್ತಾನೆ, ಅವನ ಮೇಲೆ ಒಂದು ಚೆನ್ನಾಗಿ ಕಣ್ಣಿಟ್ಟರು.
ದನಿ, ಅದ್ರ ಕಾಳಜಿ ಬಿಡ್ರಿ. ಆ ನನ್ನ ಮಗ, ಅವನ ಮಗ ನನ್ನ ಪ್ರತಿಯೊಂದು ಹೆಜ್ಜೆ ನನ್ನ ಮೊಬೈಲ್ ಫೋಟೋ ಹೊಡೆದೆ ನಿಮಗೆ ವಾಟ್ಸಪ್ ಸೆಂಡ್ ಮಾಡೇ ಬಿಡ್ತಾನೆ ಬಿಡ್ರಿ.
ಸಿಂಚನ, ಇಷ್ಟು ದಿವಸ ನಾವು ಕಳ್ಳ ಪ್ರೇಮಿಗಳಂತೆ ರೆಸ್ಟೋರೆಂಟ್ ಅಲ್ಲಿ ಕದ್ದು ಮುಚ್ಚಿ ನಮ್ಮ ಮೈಮೇಲೆಯನ್ನು ತಳಿಸುತ್ತಿದ್ದೆವು. ಈಗ ನಾವಿಬ್ಬ ಪ್ರೀ ಬರ್ಡ್ಸ್. ಈ ಮನೆಯಲ್ಲಿ ನಾನೇ ರಾಜ, ನೀನೇ ರಾಣಿ. ಬಾ ನನ್ನ ಮಂದಾರದ ಹೂವೇ, ಈ ನಿನ್ನ ನಲ್ಲನ ಮನಸ್ಸನ್ನು ತಣಿಸು ಬಾ.
ಆಯ್ತು ರೀ, ನಿಮ್ಮ ಆಸೆ ಇದ್ದ ಹಾಗೆ ಆಗ್ಲಿ.
ಪ್ರೇಮಗಂಗಾ ಅಂತರಂಗ, ಭಾವಸಂಧಾನ ಸಂಪೂರ್ಣ ಈಗ.
ಪ್ರೇಮಗಂಗಾ ಅಂತರಂಗ. ಭಾವ ಸಂಧಾನ ಸಂಪೂರ್ಣ ಈಗ. ಚಂದನ ಚಂದನ ಚಂದ ಚಂದದ ಬಾಳೆಲ್ಲ ನಂದನ. ಅಂತರಂಗ ಪ್ರೇಮಗಂಗಾ. ಚಂದನ ಚಂದನ ಚಂದ ಚಂದದ ಬಾಳೆಲ್ಲ ನಂದನ. ಪ್ರೇಮಗಂಗಾ ಅಂತರಂಗ.
ದಿಲ್ ದಿಯಾ ತೋ ದಿಲ್ದಾರ್, ದಿಲ್ ನಹಿ ತೋ ಖತರ್ನಾಕ್ the Vajrakant. ಪಂಜರ ಭೂಮಿಯಲ್ಲಿ ಪ್ರೇಮ ಪಂಜರ. ಸಿಂಚನ, ನಾವಿಬ್ರು ಈ ಮನೆಯಲ್ಲಿ ಹಾಯಾಗಿರಬೇಕಾದರೆ ಈ ಮಗುವನ್ನು ಯಾರಿಗಾದರೂ ಅಥವಾ ಅನಾಥಾಶ್ರಮಕ್ಕೆ ಕೊಟ್ಟರೆ ಒಳ್ಳೇದಲ್ಲವೇ?
ಇದೇನಿದು ವಜ್ರಕಾಂತ್, ನೀವೇನ್ ಮಾತಾಡ್ತಾ ಇದ್ದೀರಾ? ನಾವಿಬ್ಬರು ಮನ್ಸಾರೆ ಇಷ್ಟಪಟ್ಟರು ನಮ್ಮಿಬ್ಬರ ಪ್ರೇಮದ ಕಾಣಿಕೆ ಇಲ್ಲ, ಅದನ್ನ ಬಿಟ್ಟಿರೋದಕ್ಕೆ ನನ್ನಿಂದ ಸಾಧ್ಯವಿಲ್ಲ.
ನನ್ನ ಮೇಲೆ ಇಲ್ಲದ ಪ್ರೀತಿ ನನ್ನ ರಕ್ತಕ್ಕೆ ಹುಟ್ಟಿದ ಆ ಮಗುವಿನ ಮೇಲೆ ಅಷ್ಟೊಂದು ಅಕ್ಕರೆ.
ಹೌದು, ಇದು ನನ್ನ ಕರಳ ಕುಡಿ.
ಕುಡಿ ಇರಬಹುದು, ಇದು ನಿನ್ನ ಕರುಳು ಕುಡಿನೇ ಇರಬಹುದು, ಆದ್ರೆ ಇದು ನನ್ನ ರಕ್ತಕ್ಕೆ ಹುಟ್ಟಿದೆ ಎಂದು ಏನು ಗ್ಯಾರಂಟಿ?
ವಜ್ರಕಾಂತ್, ಬಾಯಿಗೆ ಬಂದಂತೆ ಮಾತಾಡಬೇಡಿ. ನೋಡಿ, ಇದುವರೆಗೂ ನಾನು ನಿಮ್ಮ ಹತ್ರ ಏನನ್ನು ಬಯಸಿಲ್ಲ, ಏನನ್ನು ಕೇಳಿಲ್ಲ. ಇನ್ ಮುಂದೆನೂ ಕೂಡ ನಾನು ನಿಮ್ಮ ಹತ್ರ ಏನು ಬಯಸೋದಿಲ್ಲ, ಏನು ಕೇಳೋದು ಇಲ್ಲ. ಆದ್ರೆ ಕೈ ಮುಗಿದು ಕೇಳ್ಕೊಳ್ತೀನಿ, ನನ್ ಮಗುನ ನನ್ನಿಂದ ದೂರ ಮಾಡ್ಬೇಡಿ.
ಓಹೋ, ನನ್ನ ಊಹೆ ಸರಿಯಾಗೇ ಇದೆ. ಇದು ನನ್ನ ರಕ್ತಕ್ಕೆ ಹುಟ್ಟಿದ ಮಗುವಲ್ಲ. ನೀನು ಯಾವನಿಗೆ ಕದ್ದು ಬಸರಾಗಿ ಜನಿಸಿದ ಮಗು ಇದು.
ಮುಚ್ಚ ಬಾಯ್ನ. ಬಾಯಿದಂತ ಬಾಯಿಗೆ ಬಂದಾಗೆ ಮುಚ್ಚರಿಸಿದ್ರೆ ಮಾತಾಡ್ಲಿಕ್ಕೆ ಬಾಯಲ್ಲಿ ನಾಲ್ಗೆನೇ ಇರೋದಿಲ್ಲ. ವಜ್ರಕಾಂತ್, ದಯವಿಟ್ಟು ಹೀಗೆಲ್ಲ ಮಾತನಾಡ್ಬೇಡಿ. ಯಾಕಂದ್ರೆ ನಾನು ನಿಮ್ಮನ್ನೇ ನಂಬಿ ಬಂದವಳು. ನಿಮ್ಮನ್ನೇ ನಂಬಿ ಇಡೀ ನನ್ನ ಸರ್ವ ಆಸ್ತಿಯನ್ನೆಲ್ಲ ನಿಮಗೋಸ್ಕರ ತ್ಯಾಗ ಮಾಡ್ದೆ. ಅಷ್ಟೇ ಅಲ್ಲದೆ ನನ್ನ ಒಡ ಹುಟ್ಟಿದ ಸಹೋದರರನ್ನ ಈ ನಿನ್ನ ಪ್ರೀತಿ ವಾತ್ಸಲ್ಯ ಮಮತೆ ಮಾತುಗಳನ್ನ ಕೇಳ್ಕೊಂಡು ನನ್ನ ಒಡ ಹುಟ್ಟಿದ ಸಹೋದರರನ್ನ ಈ ಮನೆ ಬಿಟ್ಟು ಹೊರ ತಳ್ದೆ. ಯಾಕೆ ಗೊತ್ತಾ? ಯಾಕೆ ಗೊತ್ತಾ? ನಿನ್ ಮೇಲಿರುವ ಪ್ರೀತಿಗಾಗಿ ನಾನ್ ನಿನ್ನನ್ನ ಮನ್ಸಾರೆ ಇಷ್ಟಪಟ್ಟು ಮದುವೆ ಆಗಿದ್ದೀನಿ ಎಂಬ ಒಂದೇ ಒಂದು ಕಾರಣಕ್ಕಾಗಿ. ಬೇಡಿ, ನನ್ ಮಗುವನ್ನ ನನ್ನಿಂದ ದೂರ ಮಾಡ್.
ಏಯ್, ಈ ಮಗು ಬದುಕಿದರೆ ತಾನೇ ಪ್ರೀತಿ ಸಾಕ್ಷಿ ಉಳಿಯೋದು.
ಹೇಳಿ, ನಿಮ್ಗೆ ದಮ್ಮಯ್ಯ ಅಂತೀನಿ, ಕೈ ಮುಗ್ದು ಕೇಳ್ಕೊತೀನಿ, ನನ್ ಕಂದ.